ಬ್ರಾ ಧರಿಸಿ ಮಲಗುತ್ತೀರಾ? ಎಚ್ಚರ! ನೀವು ಈ ತಪ್ಪು ಮಾಡಿದರೆ ಅಪಾಯ ಖಂಡಿತ. ಬ್ರಾ ಧರಿಸಿ ಮಲಗುವುದು ಆರೋಗ್ಯಕ್ಕೆ ಒಳ್ಳೆಯದಾ ಕೆಟ್ಟದ್ದಾ? ಪ್ರತಿ ಮಹಿಳೆಯರು ತಿಳಿಯಲೇಬೇಕಾದ ವಿಷಯ. ಪೂರ್ತಿ ಮಾಹಿತಿ ಸ್ಕಿಪ್ ಮಾಡದೇ ನೋಡಿ. ಈಗ ಮಹಿಳೆಯರಿಗೆ ತಮ್ಮ ವಯಸ್ಸಿಗಿಂತ ಚಿಕ್ಕವರಾಗಿ ಕಾಣಬೇಕು, fit ಆಗಿ ಕಾಣಬೇಕು. ಅದರಲ್ಲೂ ಸ್ತನವು ಜೋತು ಬಿದ್ದಿದ್ದರೆ ಟೈಟ್ ಬ್ರಾ ಹಾಕೋಕೆ ಬಹಳ ಡಿಮ್ಯಾಂಡ್. ಅದಕ್ಕಾಗಿ cup ಬ್ರಾ, ಟೈಟ್ ಬ್ರಾಗೆ ಮುಗಿಬೀಳುತ್ತಾರೆ. ಈಗಂತೂ ಮಾರ್ಕೆಟ್ನಲ್ಲಿ ತುಂಬ ವಿಧ ವಿಧವಾದ ಬ್ರಾ ಬಂದು ಬಿಟ್ಟಿದೆ. ಆದರೆ ಆರೋಗ್ಯದ ಬಗ್ಗೆ ಕಾಳಜಿ ಇದ್ದರೆ ಕ್ಯಾನ್ಸರ್ನಂಥ ಭಯಾನಕ ರೋಗ ಬರಬಾರದು ಎಂದರೆ ಈ ಮಾಹಿತಿ ಪೂರ್ತಿ ಕೇಳಿ. ಅದಕ್ಕೂ ಮೊದಲು ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಅಂದವಾಗಿ ಕಾಣಬೇಕು ಎಂದು ಟೈಟ್ ಬ್ರಾ ಧರಿಸಿದರೆ ಸ್ತನದ ಕ್ಯಾನ್ಸರ್ ಬರುವ ಸಾಧ್ಯತೆ ತುಂಬ ಹೆಚ್ಚು. ಸ್ತನವು ಜೋತು ಬೀಳಬಾರದೆಂದು ಕೆಲವರು ಬಹಳ ಟೈಟ್ ಬ್ರಾ ಧರಿಸುತ್ತಾರೆ. ಇದರಿಂದ ಅಪಾಯ ಕಟ್ಟಿಟ್ಟ ಬುತ್ತಿ. ಈಗಾಗಲೇ ಸ್ತನಗಳು ಜೋತು ಬಿದ್ದಿದ್ರೂ ಕೂಡ ಅದು ಗೊತ್ತಾಗಬಾರದು ಎಂದು ಟೈಟ್ ಬ್ರಾ ಧರಿಸುತ್ತಾರೆ. ಈ ರೀತಿ ತಪ್ಪು ಮಾಡಬೇಡಿ. ಇದನ್ನು ಮರೆಮಾಡಲು ಎಂದೇ ದುಪ್ಪಟ ಇರುವುದು ಎನ್ನುವುದನ್ನು ನೆನಪಿನಲ್ಲಿಡಿ. ಟೈಟ್ ಬ್ರಾ ಧರಿಸುವುದರಿಂದ ರಕ್ತದ ಹರಿವು ಸರಾಗವಾಗಿ ಆಗುವುದಿಲ್ಲ. ಇದರಿಂದ ಆರೋಗ್ಯಕ್ಕೆ ಬಹಳ ಹಾನಿ. ರಾತ್ರಿ ಸಮಯದಲ್ಲಿ ಬ್ರಾ ಧರಿಸುವುದರಿಂದ ರಕ್ತ ನಿಮ್ಮ ಸ್ತನದಲ್ಲಿ ತಲುಪಲು ತಡೆಯಾಗಬಹುದು. ಇದು ತಲೆ ತಿರುಗುವಿಕೆ ಮತ್ತು ಸ್ನಾಯು ಸೆಳೆತಕ್ಕೆ ಕಾರಣವಾಗಬಹುದು. ಬ್ರಾ ಕುಕ್ಕೆಗಳು ಮತ್ತು ಪಟ್ಟಿಗಳು ನಿಮ್ಮ ಚರ್ಮದ ಮೇಲಿನ ಪದರಕ್ಕೆ ಪದೇ ಪದೇ ಉಜ್ಜುತ್ತದೆ. ಇದರಿಂದ ನೋವು, ತುರಿಕೆ, ಅಸ್ವಸ್ಥತೆ ಮತ್ತು ಕಿರಿಕಿರಿಯನ್ನು ಉಂಟುಮಾಡುತ್ತದೆ. ಈ ರೀತಿಯಾಗಿ ಟೈಟ್ ಬ್ರಾ ಧರಿಸಿ ಮಲಗಿದರೆ ದೇಹದಲ್ಲಿ ರಕ್ತ ಸಂಚಲನ ಸರಿಯಾಗಿ ಆಗದೆ ಮುಂದಿನ ದಿನಗಳಲ್ಲಿ ಉಸಿರುಗಟ್ಟುವಿಕೆ ಸಮಸ್ಯೆ, ಬೆನ್ನು ನೋವು ಸಹ ಬರಬಹುದು. ಟೈಟ್ ಬ್ರಾ ಸ್ತನಗಳಿಗೆ ಗಾಳಿಯಾಡಲು ಅಡ್ಡಿಪಡಿಸುವುದರಿಂದ ತುರಿಕೆ, ಅಲರ್ಜಿ ಬರುತ್ತದೆ. ಟೈಟ್ ಬ್ರಾ ಇದು ನಿಮ್ಮ ತೋಳುಗಳಲ್ಲಿನ ನರಗಳಿಗೆ ಮತ್ತು ನಿಮ್ಮ ದೇಹದ ಉಳಿದ ಭಾಗಗಳಿಗೆ ರಕ್ತದ ಹರಿವನ್ನು ತಡೆಯುತ್ತದೆ. ರಾತ್ರಿಯಲ್ಲಿ ನಿರಂತರವಾಗಿ ಬ್ರಾ ಧರಿಸುವುದರಿಂದ ಘರ್ಷಣೆಯನ್ನು ಉಂಟುಮಾಡುತ್ತದೆ, ಮೆಲನೋಸೈಟ್ ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ ಮತ್ತು ಕಪ್ಪು ಕಲೆಗಳು ಮತ್ತು ಅಸಮ ಚರ್ಮದ ಟೋನ್ ಅನ್ನು ರೂಪಿಸುತ್ತದೆ. ಟೈಟ್ ಬ್ರಾ ಧರಿಸುವುದರಿಂದ ನಿಮ್ಮ ಹೊಟ್ಟೆಯ ಮೇಲ್ಭಾಗದಲ್ಲಿ ಸುತ್ತಲೂ ಅಲರ್ಜಿ ಕೂಡ ಉಂಟಾಗಬಹುದು. ಆರೋಗ್ಯ ಚೆನ್ನಾಗಿದ್ದರೆ ಸೌಂದರ್ಯ ಕೂಡ ಚೆನ್ನಾಗಿರುತ್ತದೆ, ನೆನಪಿಡಿ.
ಸ್ನೇಹಿತರೆ, ನೀವು ಬ್ರಾ ಧರಿಸುವುದೇ ಆದರೆ ಹೊರಗಡೆ ಹೋಗುವಾಗ ಮಾತ್ರ ಧರಿಸಿ. ಮನೆಯಲ್ಲಿ ಇರುವಾಗ ಅಥವಾ ಮಲಗುವಾಗ ಟೈಟ್ ಬ್ರಾ ಧರಿಸದಿದ್ದರೆ ಬಹಳ ಒಳ್ಳೆಯದು. ಆದ್ದರಿಂದ ಇನ್ನು ಮುಂದೆಯಾದರೂ ಟೈಟ್ ಬ್ರಾ ಧರಿಸಬೇಡಿ. ಗಂಡನನ್ನು ಮೆಚ್ಚಿಸಲು ಹೊಸ ಹೊಸ ಅಡುಗೆ ಮಾಡಿ ಸುಂದರವಾಗಿ ಅಚ್ಚುಕಟ್ಟಾಗಿ ರೆಡಿಯಾಗಿ. ಎದೆಯ ಭಾಗ ಬಿಗಿ ಮಾಡಿ ಗಂಡನನ್ನು ಅಟ್ರಾಕ್ಟ್ ಮಾಡಲು ಹೋಗಿ ಆರೋಗ್ಯ ಹಾಳಾದೀತು. ಎಚ್ಚರ! ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.